ಕಾರ್ಯಕ್ರಮ ನೋಡ್ತಿರ್ತಾರೆ, ಡೈರೆಕ್ಟ್ ಆಗಿ ಬರೋದಕ್ಕಾಗೋದಿಲ್ಲ. ಔಷಧಿಗಳನ್ನ ತರಿಸ್ಕೊಳ್ಬೇಕು ಅಂತಂದ್ರೆ ಹೇಗೆ ಅವ್ರಿರೋ ಜಾಗಕ್ಕೆ ಕೊರಿಯರ್ ಮುಖಾಂತರ ಕಳಿಸ್ಕೊಡುವಂತ ವ್ಯವಸ್ಥೆಗಳು ಯಾವ ರೀತಿ ನಡೀತಾ ಇದೆ?
ಈಗ ಮುಂದಿನ ದಿನಗಳಲ್ಲಿ ನಮಗೆ ಅದಕ್ಕೆ ಒಂದು ಆನ್ಲೈನ್ ಆಗಿ ಅವರಿಗೆ ಕನ್ಸಲ್ಟೇಷನ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಸಮೇತ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಆಗಿ ಇಲ್ಲ, ಪ್ರೆಸೆಂಟ್ ಆಗಿ ನಮಗೆ ಕಾಲ್ ಮಾಡಬೇಕು, ನಾವು ಮಾತಾಡಿಬಿಟ್ಟು ಕಳಿಸ್ತೀವಿ.
ಹ್ಮ್
ಅಂಥವರಿಗೆ ಮಾತ್ರ, ಅಂದರೆ ಒಂದ್ಸಲ ಬಂದು ತೋರಿಸಿ ತಗೊಳ್ಳುವ ಬದಲಿಗೆ ಖಾಲಿ ಫೋನಲ್ಲಿ ಮಾತಾಡಿ ಇದು ಮಾಡಿದರೆ ಮುಂದೆ ಅವರದ್ದು ಯಾವ ಸ್ಟೇಜಲ್ಲಿ ಇದೆ, ಅವರದ್ದು ಹೆಂಗಿದೆ, ಅವರಿಗೆ ಎಷ್ಟು ದಿವಸ ವಾಸಿ ಆಗಕ್ಕೆ ಬೇಕಂತೇಳಿ ನಮಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಿದ ಮಾತನ್ನು ಕೇಳಿ ನಾವು ಕಳಿಸ್ತೀವಿ.
ಹೌದು.
ಎಲ್ಲರಿಗೂ ಇಷ್ಟೇ ಹೇಳ್ತೀನಿ, ಫಸ್ಟ್ ಸ್ಟೇಜ್ ಅವರಿಗೆ ಅಥವಾ ಸೆಕೆಂಡ್ ಸ್ಟೇಜ್ ಅವರಿಗೆ ನಾವು ಕೊರಿಯರ್ ಮಾಡಿ ಕಳಿಸಿದರೆ ತುಂಬ ಉತ್ತಮ.
ಹ್ಮ್ ಹ್ಮ್
ಅದು ಬಿಟ್ಟು ಎಲ್ಲ 4ನೇ ಸ್ಟೇಜ್ 5ನೇ ಸ್ಟೇಜ್ ಇರುವಂಥ ರೋಗಿಗಳು, 4th stage ಅವರು ನಮ್ಮನ್ನು ಬಂದು ನೋಡಬೇಕು. ನಮ್ಮ ಡಾಕ್ಟ್ರವರು ಅವರನ್ನು ಪರೀಕ್ಷೆ ಮಾಡಿ, ಅವರನ್ನು ಟೆಸ್ಟ್ ಮಾಡಿ ಯಾವ ಕಂಡೀಷನಲ್ಲಿ ಇದೆ ನೋಡಿ ಅಂತೇಳಿ ಔಷಧಿ ತಗೊಂಡ್ರೆ ಮುಂದೆ ಬರುವ ಅನಾಹುತದಿಂದ ಅವರು ತಪ್ಪಿಸ್ಕೊಳ್ಬೋದು.
ಕಳೆದ 28 ವರ್ಷಗಳಿಂದ ಮೂಲವ್ಯಾಧಿ ಸಮಸ್ಯೆಗೆ ಚಿಕಿತ್ಸೆಗಳನ್ನ ನೀಡ್ತಾ ಬಂದಿದ್ದಾರೆ ಸಂಶೋಧನ್ ಸರ್. ಸೊ ನೇರವಾಗಿ ನೀವು ವೈದ್ಯರನ್ನ ಭೇಟಿ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಬೆಂಗಳೂರಿನ ರಾಜಾಜಿನಗರ್, ಹುಬ್ಳಿ, ಮೈಸೂರು, ಪುತ್ತೂರಿನಲ್ಲಿ ನಿಮಗೆ ಶಾಖೆಗಳಿದೆ. ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರು ಕೊರಿಯರ್ ಮುಖಾಂತರ ಕೂಡ ಮೂಲವ್ಯಾಧಿ ಸಮಸ್ಯೆಗೆ ಔಷಧಿಗಳನ್ನ ತರಿಸ್ಕೊಳ್ಬಹುದು. ಸೊ ಆಹಾರ ಪ್ರಮುಖವಾಗಿರುವಂತಹ ಪಾತ್ರ ವಹಿಸುತ್ತೆ ಅನ್ನೋದಾದ್ರೆ ನಿಮ್ಮ ಒಂದು ಚಿಕಿತ್ಸೆಗಳನ್ನ ತಗೊಳ್ಳುವಾಗ, ಸಾಲ್ಮರ್ ಪೈಲೋಕೇರ್ ಟ್ರೀಟ್ಮೆಂಟ್ ತಗೊಳ್ಳುವಾಗ ಯಾವ ರೀತಿ ಡಯಟ್ ಫಾಲೋ ಮಾಡಬೇಕಾಗತ್ತೆ?
ನಮ್ಮಲ್ಲಿಗೆ ಬಂದಂಥ ಪೇಷಂಟಿಗೆ ನಾವು ಅವರಿಗೆ ಡಯಟ್ ಫಾಲೋ ಮಾಡಬೇಕಂತೇಳಿ, ಫಾಲೋಅಪ್ ಮಾಡಬೇಕಂತೇಳಿ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಅವರು ನಾನ್ ವೆಜ್ ಕಂಪ್ಲೀಟ್ ಆಗಿ 1 ತಿಂಗಳ ಕಾಲಕ್ಕೆ ಅವರು ಸ್ಟಾಪ್ ಮಾಡಬೇಕಾಗತ್ತೆ.
ಹ್ಮ್
ಮತ್ತು ಖಾರ, ಹುಳಿ, ಎಣ್ಣೆ ಪದಾರ್ಥಗಳು, ಬೇಕರಿ ಐಟಮು, ಸ್ಪೈಸಿ ಈ ಥರದ್ದು ಜಂಕ್ ಫುಡ್ ಎಲ್ಲ ತಿನ್ನಬಾರ್ದು ಅಂತೇಳಿ 1 ತಿಂಗಳು.
ಹ್ಮ್
ಕೆಲವರು ಬಂದು ಹೇಳ್ತಾರೆ, ನಾವು ಖಾಲಿ 3 ದಿವಸ ಮಾತ್ರ ಸ್ಟಾಪ್ ಮಾಡಿದ್ದೀವಿ, ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ, ನಾವು ತಿಂತಾ ಇದ್ದೀವಿ ಅಂಥವರಿಗೆ ನಾವು ಏನು ಹೇಳ್ತೀವಿ, ಇಲ್ಲ ಸರ್, ನೀವು 1 ತಿಂಗಳು ಸ್ಟಾಪ್ ಮಾಡಬೇಕು, ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಸಮಸ್ಯೆ ಬರಬಾರ್ದು ಅಂತೇಳಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದನ್ನು ಅವರು ಫಾಲೋಅಪ್ ಮಾಡ್ತಾ ಬರ್ತಾರೆ. ಈ ಥರ ಅವರಿಗೆ ರಿಸಲ್ಟ್ ಬರ್ತಾ ಇದೆ, ಆದ್ದರಿಂದ ಜನರು ಬರ್ತಾ ಇದ್ದಾರೆ.
ಖಂಡಿತ ಸರ್. ಇನ್ನೊಬ್ರು ಕಾಲರ್ ಇದ್ದಾರೆ, ಅವ್ರ ಪ್ರಶ್ನೆ ಏನು ಅಂತ ಕೇಳೋಣ. ಹಲೋ, ನಮಸ್ತೆ, ತಮ್ಮ ಹೆಸರು?
ಹಲೋ. ನನ್ನ ಹೆಸರು ಸಾವಿತ್ರಿ.
ಮಾತಾಡಿ ಸರ್ ಇದ್ದಾರೆ.
ಸಾವಿತ್ರಿ ಅವರೇ ನಮಸ್ತೆ, ಹೇಳಿ ಅಮ್ಮ, ಎಲ್ಲಿಂದ?
ನಾನು ಮುಳ್ಳೇರಿಯಿಂದ ಸರ್.
ಮುಲೇರಿಯಾ, ಕಾಸರಗೋಡು.
ಕಾಸರಗೋಡು ಮುಳ್ಳೇರಿಯ.
ಕಾಸರಗೋಡು ಮುಲೇರಿಯಾ. ಹೇಳಿ ಅಮ್ಮ.
ನಾನು ಈಗ ಒಂದು 3 ತಿಂಗಳಾಯ್ತು ಸರ್ ಮದ್ದು ತಗೊಂಡುದು.
3 ತಿಂಗಳು ಆಯ್ತಲ್ವಾ ನೀವು ಮದ್ದು ತಗೊಳ್ಳೋದು? ಎಲ್ಲಿಂದ? ಪುತ್ತೂರಿಂದ ತಗೊಳ್ತಾ ಇದ್ದೀರಾ?
ಹೌದೌದು, ಪುತ್ತೂರಿಂದ.
ಸರಿ ಸರಿ. ಈಗ ಎಷ್ಟು ಪರ್ಸೆಂಟ್ ವಾಸಿ ಆಗಿದಮ್ಮ?
ಈಗ ಕಡಿಮೆ ಆಗಿದೆ, ಅದು ಪೂರ್ತಿಯಾಗಿ ವಾಸಿ ಆಗಿಲ್ಲ, ಒಂದು 10% ಬಾಕಿ ಉಂಟು.
10% ಬಾಕಿ ಇದ್ರೆ ನೀವು ನಮ್ಮ ಕ್ಲಿನಿಕ್ಕಿಗೆ ಬನ್ನಿ, ಬಂದ್ಬಿಟ್ಟು ಅದಕ್ಕೆ ಬೇಕಾದದ್ದು ಕಷಾಯ ಮತ್ತು ಉಡಿ ನಾವು ಕೊಡ್ತೀವಮ್ಮ.
ಹಾಗೆ. ಹಾಂ.
ಓಕೆ, ಧನ್ಯವಾದಗಳು ಕಾಲ್ ಮಾಡೋದಕ್ಕೆ. ಜೊತೆಗೆ ನಿಮ್ಮಲ್ಲಿ ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ, ನುರಿತ ವೈದ್ಯರ ತಂಡ. ಇವರು ಯಾವ ರೀತಿ ವರ್ಕ್ ಮಾಡ್ತಾರೆ, ಪೇಷಂಟ್ಸ್ ಬಂದಾಗ ಹೇಗಿರುತ್ತೆ ಅವರ ಒಂದು ಇಂಟ್ರಾಕ್ಷನ್ಸ್ ಎಲ್ಲ ಹೇಗೆ?
ಅವರು ಬಂದಂಥ ಪೇಷಂಟನ್ನು ಫಸ್ಟ್ ಆಫ್ ಆಲ್ ಅವರು ಕರೆಕ್ಟಾಗಿ ಟೆಸ್ಟ್ ಮಾಡಿ, ಪರೀಕ್ಷೆ ಮಾಡಿ, ಅವರಿಗಿರುವಂಥ ಸಮಸ್ಯೆಯನ್ನು ನೋಡಿಕೊಂಡು ಅವರಿಗೆ ಯಾವ ರೀತಿಯಲ್ಲಿ ಔಷಧಿ ಕೊಡಬೇಕು ಅವರು ಹೇಳ್ತಾರೆ.
ಹ್ಮ್
ನಿಮ್ಮದು ಈ ಸ್ಟೇಜಲ್ಲಿದೆ, ನೀವು ಇಷ್ಟು ದಿವಸ ಔಷಧಿ ತಗೊಳ್ಬೇಕು, ನೀವು ಇಷ್ಟು ದಿವಸ ಪಥ್ಯ ಮಾಡಬೇಕು ಅಂತೇಳಿ ಹೇಳ್ತಾರೆ. ಅದಕ್ಕೆ ಒಪ್ಕೊಂಡು ಅವರು ರೆಡಿ ಆಗಿದ್ರೆ ಅವರಿಗೆ ಔಷಧಿ ಕೊಡ್ತಾರೆ.
ಹ್ಮ್
ಇಲ್ಲಾಂದ್ರೆ ಒಂದು ಡೋಸ್ ಔಷಧಿಯನ್ನು ಕುಡಿದು ನೀವು ಹೋಗ್ಬೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹೋಗ್ಬಿಟ್ಟು ಆ ಹೋದಂಥ ಪೇಷಂಟು ಒಂದು ವಾರ ಬಿಟ್ಟು ಸಮೇತ ಬರುವವರು ಇದ್ದಾರೆ.
ಹ್ಮ್
ಯಾಕೆಂದ್ರೆ ಅವರಿಗೆ ಅದರಲ್ಲಿ ರಿಸಲ್ಟ್ ಇದೆ.
ಹ್ಮ್
ನೆಕ್ಸ್ಟ್ ಡೇ ಅವರು ವಾಶ್ರೂಮ್ಗೆ ಹೋದಾಗ ಅವರಿಗೆ ಸಮಸ್ಯೆ ಆಗಲ್ಲ, ಅವರಿಗೆ ರಕ್ತ ಬೀಳಲ್ಲ, ನೋವು ಇರಲ್ಲ, ತುರಿಕೆ ಇರಲ್ಲ, ಈ ತರ.
ಹ್ಮ್
ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಕೋರ್ಸನ್ನು ಪೂರ್ತಿ ಮಾಡ್ತಾರೆ. ಹಾಗೆ ಆ ತರ ಡಾಕ್ಟ್ರು ಪ್ರತಿಯೊಂದು ಕ್ಲಿನಿಕಲ್ಲಿ ನಾವು ಅವರಿಗೆ ಏನ್ ಹೇಳ್ತೀವಿ, ಬಂದಂಥ ರೋಗಿಗಳನ್ನು ಟೆಸ್ಟ್ ಮಾಡಿ ಅವರಿಗೆ ಈ ತರ ಔಷಧಿಯ ಬಗ್ಗೆ ಮಾಹಿತಿ ಕೊಟ್ಟು ಅವರನ್ನು ಯಾವುದೇ ಕಾರಣಕ್ಕೂ ನಾವು ಫ್ರೆಶ್ ನೀವು ಮಾಡ್ಲೇಬೇಕಂತೇಳಿ ಹೇಳಲ್ಲ, ನೀವು ಇದನ್ನು ಪಥ್ಯ ಪಾಲಿಸ್ಕೊಂಡು ಮಾಡಿದ್ರೆ ಇದನ್ನು ವಾಸಿ ಮಾಡಿ ಕೊಡ್ಬೋದು ಅಂತೇಳಿ ಹೇಳ್ತಾ ಇದ್ದಾರೆ.
ಓಕೆ, ಈ ಒಂದು ಸಾಲ್ಮರ್ ಪೈಲೋಕೇರ್ ಅನ್ನುವಂಥ ಚಿಕಿತ್ಸೆ ಇದು ಪೌಡರ್ ರೀತಿನಲ್ಲಿ ಇರುತ್ತಾ, ಕ್ಯಾಪ್ಸುಲ್ ಅಥವಾ ಏನಾದ್ರೂ ಕಹಿ ಇರುತ್ತಾ, ಯಾವ ತರ ಇರುತ್ತೆ ಸರ್ ಇದು?
ಅದು ಒಂದು ಲೇಹ ತರ ಇದೆ, ಅಂದ್ರೆ ಸಿಹಿ ಔಷಧಿ ಅಂತೇಳಿ ಹೇಳ್ಬೋದು.
ಹ್ಮ್
ಆದ್ರೆ ಅದು ಸಿಹಿ ಇದೆ ಅಂತ ಹೇಳಿ ಅದು ಡಯಾಬಿಟಿಸ್ ಪೇಷಂಟಿಗೆ ತೊಂದರೆ ಕೊಡಲ್ಲ.
ಹ್ಮ್
ಅದು ಅದಕ್ಕೆ ಒಂದು ಫಾರ್ಮುಲಾ ನಾವು ಹರ್ಬಲ್ ಅಂತ ಹೇಳುವಂತ ಕಲ್ಸಕ್ಕರೆಯನ್ನು ಯೂಸ್ ಮಾಡ್ತೀವಿ.
ಹ್ಮ್
ಅದು ಸಿಹಿ ಫಾರ್ಮ್ ಅಲ್ಲಿ ಇರುತ್ತೆ.
ಹ್ಮ್
ಅದು ಒಂದು ಲೇಹ ತರ, ಲೇಹ ತರ ಅಂದ್ರೆ ಕೆಲವರು ಈ ಚವನ್ ಪ್ರಾಶ ತಗೊಳ್ತಾರೆ, ಆ ತರ ಲೇಹ ಇರುತ್ತೆ. ಅದು ನಾವು ಪೌಚಲ್ಲಿ ಹಾಕ್ಬಿಟ್ಟು ಅವರಿಗೆ ಪ್ರತಿ ದಿವಸಕ್ಕೆ 6 ಗ್ರಾಮ್ ಇದು ತರ ಒಂದು ಡೋಸೇಜ್ ರೆಡಿ ಮಾಡಿರ್ತೀವಿ. ಬೆಳಿಗ್ಗೆ 6 ಗ್ರಾಮು, ಮಧ್ಯಾಹ್ನ, ಸಂಜೆ ಅಂತೇಳಿ ಒಂದೊಂದು ಡೋಸ್ ರೆಡಿ ಮಾಡಿರ್ತೀವಿ. ಆ ಫಾರ್ಮಲ್ಲಿ ಇದೆ ಮೇಡಮ್.
ಖಂಡಿತ. ಸೊ ಸಿಹಿ ಇರೋದ್ರಿಂದ ತಗೊಳಕ್ಕೆ ಏನ್ ತೊಂದರೆ ಆಗೋದಿಲ್ಲ. ಇನ್ ಕೇಸ್ ಡಯಾಬಿಟಿಸ್ ಇರೋರ್ಗೆ ಪೈಲ್ಸ್ ಇತ್ತು ಅಂದ್ರೂ ಕೂಡ ಅವರು ಇದು ಕಲ್ಸಕ್ರೆ ಆಗಿರೋದನ್ನ ತಗೊಳ್ಬಹುದು ಅಂತ ಹೇಳ್ತಾರೆ.
ತೊಂದರೆ ಇಲ್ಲ, ಯಾವುದೇ ಸಮಸ್ಯೆ ಕೊಡಲ್ಲ, ಯಾವುದೇ ತೊಂದರೆ ಆಗಲ್ಲ.
ಓಕೆ, ಇನ್ನು ಮಾತಾಡುವಾಗ ಹೇಳ್ತಾ ಇದ್ರಿ 3 ಡೇಸ್ ಅಲ್ಲಿ ಕೂಡ ಒಂದು ಚೇಂಜಸ್ ಅನ್ನುವಂಥದ್ದು ಗೊತ್ತಾಗುತ್ತೆ 3 ದಿನದಲ್ಲಿ ಅಂತ. ಇದು ಫೀಲ್ ಹೆಂಗೆ ನಿಮ್ಗೆ ಫೀಡ್ಬ್ಯಾಕ್ ಕೊಡ್ತಾರೆ ಪೇಷಂಟ್ಸ್, ಇದ್ರ ಬಗ್ಗೆ ಕೂಡ ಮಾತಾಡೋಣ. ಸ್ಕ್ರೀನ್ ಮೇಲೆ ನಿಮ್ಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬೆಂಗಳೂರಿನ ರಾಜಾಜಿನಗರ್, ಪುತ್ತೂರು, ಮೈಸೂರು, ಹುಬ್ಬಳ್ಳಿನಲ್ಲಿ ನಿಮ್ಗೆ ಬ್ರಾಂಚಸ್ ಇದೆ. ಎಕ್ಸ್ಪರ್ಟ್ ಡಾಕ್ಟರ್ಸ್ ಇದ್ದಾರೆ, ನುರಿತ ವೈದ್ಯರ ತಂಡನೇ ಇದೆ. ನಿಮ್ಮ ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸಾಲ್ಮರ್ ಆಯುರ್ವೇದನಲ್ಲಿ ನಿಮ್ಗೆ ಸಾಲ್ಮರ ಪೈಲೋಕೇರ್ ಚಿಕಿತ್ಸೆಗಳನ್ನ ನೀವು ಪಡ್ಕೊಳ್ಬಹುದು. ಯಾವ ಒಂದು ಫಾರ್ಮ್ ಅಲ್ಲಿ ಇರುತ್ತೆ ಒಂದು ಚಿಕಿತ್ಸೆ ಅನ್ನೋದ್ರ ಬಗ್ಗೆ ನಮಗೆ ಸರ್ ತಿಳಿಸ್ತಾ ಇದ್ರು. ಲೇಹದ ತರ ಇರುತ್ತೆ, ಸಿಹಿಯಾಗಿರುತ್ತೆ, ಆದ್ರೂ ಕೂಡ ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಪರಿಹಾರಗಳನ್ನ ನೀಡ್ತಾ ಬಂದಿರಾ. ಕಳೆದ 28 ವರ್ಷಗಳಿಂದ ನೀಡ್ತಾ ಇದ್ದೀರಾ. ಕೊರಿಯರ್ ಮುಖಾಂತರ ಕೂಡ ಔಷಧಿಗಳನ್ನ ಕಳಿಸ್ತೀರಾ. ಹೊರ ದೇಶದಲ್ಲಿ ಕೂಡ ನೀವು ಚಿಕಿತ್ಸೆಗಳನ್ನ ಕಳಿಸ್ತಾ ಇದ್ದೀರಾ ಅನ್ನೋದನ್ನ ಕೇಳ್ಪಟ್ವಿ. ಇದು ಯಾವ ರೀತಿ ನಡೀತಾ ಇದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹೊರ ದೇಶಕ್ಕೆ ಅಂದ್ರೆ ನಾನು ದುಬೈ ವಿಸಿಟ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಪ್ರತಿ 3 ತಿಂಗಳಿಗೊಮ್ಮೆ ನಾನು ಹೋಗಿ ಬರ್ತಾ ಇದ್ದೆ. ಒಂದು 10 ದಿವಸ ದುಬೈಯಲ್ಲಿ ಸ್ಟೇ ಆಗ್ತಾ ಇದ್ದೆ.
ಹ್ಮ್
ಆ ಟೈಮಲ್ಲಿ ಅಂದ್ರೆ ಅಲ್ಲಿರುವಂತಹ ನಮ್ಮ ತುಳಿ ಕನ್ನಡಿಗರಿಗೆ ಇದೊಂದು ಹೆಲ್ಪ್ ಆಗ್ತಾ ಇತ್ತು. ಈಗ ಅಂದ್ರೆ ಈಗ ಕ್ಲಿನಿಕ್ ಜಾಸ್ತಿ ಆದ ಕಾರಣ ನಮಗೆ ಹೋಗಿ ಬರೋಕ್ಕೆ ಕಷ್ಟ ಆಗ್ತಾ ಇದೆ. ನಮ್ಮ ಒಂದು ಮುಂದಿನ ಒಂದು 6 ತಿಂಗಳಲ್ಲಿ ದುಬೈ ಮತ್ತು ಬಹರೇನ್ ಈ ಕಡೆ ನಮ್ದು ಸಮೇತ ಬ್ರಾಂಚ್ ಓಪನ್ ಮಾಡುವಂತ ಒಂದು ಇದಿದೆ ನಮ್ಮದು, ನಾವು ಇಟ್ಕೊಂಡಿದ್ದೀವಿ, ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಈಗ ಅವರು ಬರುವಂಥ ಪ್ರತಿಯೊಬ್ಬರಿಗೆ ನಾವು ಕೊರಿಯರ್ ಮುಖಾಂತರ ಸಮೇತ ಔಷಧಿಯನ್ನು ಕಳಿಸ್ತೀವಿ. ಹೊರದೇಶದಲ್ಲಿ ಇರುವಂತಹ ರೋಗಿಗಳಿಗೆ ಅಲ್ಲಿ ಚಿಕಿತ್ಸೆ ತುಂಬ ದುಬಾರಿಯಾಗಿದೆ. ಅಲ್ಲಿ ಹೋದ್ರೆ ಆಪರೇಷನ್ ಮಾಡ್ತಾರೆ, ಮತ್ತೆ ಅವರಿಗೆ ರೆಸ್ಟ್ ತಗೊಳ್ಬೇಕಾಗತ್ತೆ. ನಮ್ಮ ಔಷಧಿ ತಗೊಳ್ಳುವಂಥ ಟೈಮಲ್ಲಿ ಯಾವುದೇ ಥರದ್ದು ರೆಸ್ಟ್ ತಗೊಳ್ಬೇಕು ಅಥವಾ ಔಷಧಿ ತಗೊಂಡು ಕೆಲಸ ಮಾಡಬಾರ್ದು ಅಂತ ಹೇಳುವಂಥ ಕಂಡೀಷನ್ ಇಲ್ಲ. ಪ್ರತಿಯೊಬ್ಬರಿಗೆ ಅವರ ಔಷಧಿ, ದಿನನಿತ್ಯ ಔಷಧಿ ಸೇವಿಸಿಕೊಂಡು ಅವರ ಕೆಲಸ ಕಾರ್ಯಗಳನ್ನು ಮಾಡಬಹುದಾಗಿದೆ.
ಎಲ್ಲ ರೀತಿಯಾಗಿರುವಂತಹ ಪ್ರಯತ್ನ ಪಟ್ಟಿದ್ದೀರಾ, ಈ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಯಾವುದೇ ರೀತಿಯಾಗಿರುವಂತಹ ಪರಿಹಾರಗಳು ನಿಮಗೆ ಸಿಗ್ತಾ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಕ್ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ನಿಮಗೆ ಸಾಲ್ಮರ ಆಯುರ್ವೇದದ ಫೋನ್ ನಂಬರ್ಸ್ ಬರ್ತಾ ಇದೆ, ಕಾಲ್ ಮಾಡಿ ನೇರವಾಗಿ ನೀವು ವೈದ್ಯರನ್ನ ಭೇಟಿ ಮಾಡಬಹುದು. ಬೆಂಗಳೂರಿನ ರಾಜಾಜಿನಗರ್, ಪುತ್ತೂರು, ಮೈಸೂರು, ಹುಬ್ಬಳ್ಳಿನಲ್ಲಿ ನಿಮಗೆ ಶಾಖೆಗಳಿದೆ. ಕಳೆದ 28 ವರ್ಷಗಳಿಂದ ಚಿಕಿತ್ಸೆಗಳನ್ನ ನೀಡ್ತಾ ಬಂದಿದ್ದಾರೆ. ಕರ್ನಾಟಕದಲ್ಲೇ ಏಕೈಕ ಚಿಕಿತ್ಸೆ ಈ ಒಂದು ಮೂಲವ್ಯಾಧಿ ಸಮಸ್ಯೆಗೆ ನಿಮಗೆ ಶಾಶ್ವತವಾಗಿರುವಂತಹ ಪರಿಹಾರಗಳನ್ನ ನೀಡ್ತಾ ಇರುವಂತದ್ದು. ಖಂಡಿತ ಸರ್, ಕಾರ್ಯಕ್ರಮದಲ್ಲಿ ಮೂಲವ್ಯಾಧಿ ಸಮಸ್ಯೆ ಬಗ್ಗೆ ಸಾಕಷ್ಟು ತಿಳಿಸ್ಕೊಟ್ರಿ. ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಕೊನೆಯದಾಗಿ ಇಷ್ಟೇ ಹೇಳ್ತೀವಿ, ನಮ್ಮದು ಪುತ್ತೂರಲ್ಲಿ ಕಳೆದ 28 ವರ್ಷದಿಂದ ನಮ್ಮ ಸಾಲ್ಮರ ಆಯುರ್ವೇದ ಕ್ಲಿನಿಕ್ ನಡೀತಾ ಇದೆ. ಅದೇ ಥರ ನಾವು ಬೆಂಗಳೂರಲ್ಲಿ ಕಳೆದ ಒಂದು ವರ್ಷದ ಹಿಂದೆ ಪ್ರಾರಂಭಿಸಿದ್ದೀವಿ. ಈಗಾಗಲೇ ಒಂದು 2,500ದಿಂದ ಮೇಲ್ಪಟ್ಟು ರೋಗಿಗಳು ವಾಸಿಯಾಗಿದ್ದಾರೆ. ಅದರದ್ದು ಪ್ರತಿ ಒಂದು ಕ್ಲಿನಿಕಲ್ ಸ್ಟಡಿ ರಿಪೋರ್ಟ್ ಇದೆ. ಈಗ ನಾವು ಮೈಸೂರು ಪ್ರಾರಂಭಿಸ್ತಾ ಇದ್ದೀವಿ.
ಸಾಲ್ಮರ ಆಯುರ್ವೇದ ಕ್ಲಿನಿಕ್ನ ನೂತನ ಶಾಖೆ ಮೈಸೂರಿನ ಸರಸ್ವತಿಪುರಂನಲ್ಲಿ ಶುಭಾರಂಭ. ಜೂನ್ 2 ಸೋಮವಾರ ಬೆಳಗ್ಗೆ 11 ಗಂಟೆಗೆ ಶುಭಾರಂಭದ ಪ್ರಯುಕ್ತ ಮೂಲವ್ಯಾಧಿಯಿಂದ ಬಳಲುತ್ತಿರುವವರಿಗೆ ಒಂದು ಡೋಸ್ ಉಚಿತ ಔಷಧಿ. ನಿಮ್ಮ ಯಾವುದೇ ಅನಾರೋಗ್ಯದ ಸಮಸ್ಯೆಗಳಿಗೆ ಸಂಪರ್ಕಿಸಿ Salmara Ayurveda clinic 9353436373.
Mysuru ಸರಸ್ವತಿಪುರಮಲ್ಲಿ ನಮ್ಮ ಕ್ಲಿನಿಕ್ ಇದೆ. ನೀವು ಬಂದ್ಬಿಟ್ಟು ನಮ್ಮ ಕ್ಲಿನಿಕ್ಕಿಗೆ ವಿಸಿಟ್ ಮಾಡಿ. ಹುಬ್ಳಿ ಅಕ್ಕಪಕ್ಕದವರಿಗೆ ಹುಬ್ಳಿಯಲ್ಲಿ ನಮ್ಮ ಕ್ಲಿನಿಕ್ ಇದೆ. ನೀವು ಆಪರೇಷನ್ ಮಾಡುವ ಬದಲಿಗೆ ಅಥವಾ ಲೇಸರ್ ಅಥವಾ ಕ್ಷಾರಸೂತ್ರ ಚಿಕಿತ್ಸೆ ಮಾಡುವ ಬದಲಿಗೆ ಒಮ್ಮೆ ನಮ್ಮ ಕ್ಲಿನಿಕ್ಕಿಗೆ ವಿಸಿಟ್ ಮಾಡಿ ಬಂದ್ಬಿಟ್ಟು ನಮ್ಮ ಔಷಧಿ ಒಂದು ಡೋಸ್ ಔಷಧಿ ನಮ್ಮ ಕ್ಲಿನಿಕಲ್ಲಿ ನೀವು ಸೇವಿಸಿ, ನೀವು ಒಂದು ವಾರ ಗ್ಯಾಪ್ ಬಿಟ್ಟು ಔಷಧಿಯನ್ನು ತಗೊಳ್ಳಿ. ನಮ್ಮ ಔಷಧಿಯ ಪ್ರಭಾವವನ್ನು ನೀವು ಅರ್ಥಕೊಂಡ ನಂತರ ನೀವು ಟ್ರೀಟ್ಮೆಂಟಿಗೆ ಬನ್ನಿ ಅಂತೇಳಿ ಹೇಳ್ತಾ ಇದ್ದೀನಿ.
ಖಂಡಿತ ಸರ್, ಕಾರ್ಯಕ್ರಮದಲ್ಲಿ ಬಂದು ಮೂಲವ್ಯಾಧಿ ಸಮಸ್ಯೆಗಳ ಬಗ್ಗೆ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
ಇನ್ನು ವೀಕ್ಷಕರೇ, ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸಾಲ್ಮರ ಆಯುರ್ವೇದ ಬೆಂಗಳೂರಿನ ರಾಜಾಜಿನಗರ್, ಪುತ್ತೂರು, ಮೈಸೂರು, ಹುಬ್ಬಳ್ಳಿನಲ್ಲಿ ನಿಮಗೆ ಶಾಖೆಗಳಿದೆ. ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಬ್ರಾಂಚ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.